ಅಲ್ಲ ಹಿಂಗೆ ಕೂತಿದ್ದೀರಲ್ಲ ಮನೆ ಕಡೆ.
ಏ ಬೇಡಕತ್ ಬಿಡು ಸೀತಾ, ಬೇಡಕತೆ. ಎಲ್ಲ ಬರ್ತಾ ಇರ್ತಾರೆ, ನಿನ್ನ ತಂಗಿರು, ನಿನ್ನ ತಮ್ಮ, ಅತ್ತೆ ಮಾವ ಎಲ್ಲ ಬರ್ತಾ ಇರ್ತಾರೆ ಬಿಡು. ಅವ್ರ ಮುಂದೆ ಹೆಂಗೆ ಮನೆ ಕಳನೆ, ಆಮೇಲೆ ಇಲ್ಲೇ ಅಡುಗೆ ಮಾಡ್ತಾರೆ, ಬೇಡ ಬಿಡು.
ಅಲ್ಲ ಅವ್ರು ಏನೋ ಅನ್ಕೊಳಕ್ಕಿಲ್ಲ ಕತೆ. ಅಲ್ಲ ನನ್ನ ಮದುವೆ ಮಾಡ್ಕೊಬಿಟ್ಟು ಭಾರಿ ಕಷ್ಟ ಆಯಿತು, ಸುಮ್ಮನೆ ತೊಂದರೆ ಆಯಿತು ಅಲ್ವಾ?
ಇಲ್ಲ ಕಣ್ ಬಿಡು ಸೀತಾ, ಏನೂ ಇಲ್ಲ, ನಾನು ಹಂಗೆ ಅನ್ಕೊಂಡೇ ಇಲ್ಲ.
ಆದ್ರೂ ನೀವು ನನ್ನಂಗೆ ಜೀವನ ಮಾಡಿಲ್ಲ ನೀವು. ಆಗಿಂದ ಒಳ್ಳೆ ಮನೇಲಿದ್ದವರು, ಒಳ್ಳೆ ಊಟ ಮಾಡಿದವರು, ನಾನು ಹಿಂಗಿರೋದು. ನಿಮ್ಮ ಅಮ್ಮಯ್ಯ ಬೇಜಾರು ಮಾಡ್ಕೋಬೇಡಿ. ಅದಕ್ಕೆ ನಾನು ನಿಮ್ಮ ಮದುವೆ ಆಯ್ಕಿಲ್ಲ ಅಂದಿದ್ದು. ನನ್ನ ಮನೆ ಪರಿಸ್ಥಿತಿ ಹೆಂಗದೆ, ಆದ್ರೂ ಒಂದು ಮಾತು ಹೇಳ್ತೀನಿ, ಆಮೇಲೆ ನಿಮ್ಮ ಮನೆ ಪರಿಸ್ಥಿತಿಗೆ ತಕ್ಕಂಗೆ ಅವ್ರ ಕೈಲಿ ಏನು ಮಾಡೋಕ್ಕಾಯ್ತಿಲ್ಲ. ಅದಕ್ಕೆ ನಾನು ಭಾಳ ಬೇಜಾರಾಗ್ಬಿಟ್ಟದೆ, ನಮ್ಮ ಕೈಲಿ ಏನು ಮಾಡೋಕ್ಕಾಗ್ಲಿಲ್ವಲ್ಲ ನಿಮಗೆ ಅಂತ.
ಅಲ್ಲ ಕಣ್ ಸೀತಾ, ನಾನು ಏನಾರು ಒಂದ ನೀನು ಮಾಡಿಲ್ಲ, ನೀನು ಅದು ಮಾಡ್ತಿಲ್ಲ ಇದು ಮಾಡ್ತಿಲ್ಲ, ನಿಮ್ಮ ಅಪ್ಪನ ಮನೆ ಹಂಗೆ ಹಿಂಗೆ ಅಂತ ನೀರು ಹೊಂದಿದ್ದಾನ, ಯಾಕೆ ಹಿಂಗೆ ಮಾತಾಡ್ತಿದ್ದೀ ಬಿಡು, ಹಿಂಗೆ ಮಾತಾಡ್ಬಿಡಕತ್ತೆ ಹಂಗೆಲ್ಲವ. ಅಲ್ಲ ನಾನು ಯಾವತ್ತಾರು ಹೇಳಿದ್ದಾನೆ ಹೇಳು?
ನೀವೇನು ಹೇಳಿಲ್ಲ ಅಂದ್ರೆ ನನಗೆ ಬೇಜಾರಾಯ್ತದೆ. ಸುಮ್ಮನೆ ಆತಗೆ ನನ್ನ ಮದುವೆ ಆಗ್ಬಿಟ್ಟು ನೀವು ಎಂಥ ಕಷ್ಟ ಅನುಭವಿಸ್ತಿದ್ದೀರಿ.
ಏ ಇದೇನು ಕಷ್ಟ ಬಿಡು, ಅನ್ಭವ್ಸರ್ ಒಸಿ ಕಷ್ಟ ಅನ್ಭವ್ಸರ, ಇದು ಯಾಕೆ ಹಿಂಗೆ ಅನ್ಕಂಡು? ಏನೂ ಇಲ್ಲ ಕತೆ, ನೀ ತಲೆಗೆಲ್ಲ ಕೆಡ್ಸ್ಕೊಬೇಡ, ಸುಮ್ಮನೆ ಬಿಟ್ಟಾಕು ನೀನು. ಏ ಇದೆಲ್ಲ ಆಡ್ಕೊಂಡು ಕೂತ್ಕೊಂಡು ಏನು, 2 ದಿವಸ ತಾನೇ, 2 ದಿವಸ ಮುಗಿಸ್ಕೊಂಡು ಹೋಗೋಕ್ಕಾಯ್ತದೆ ಹೆಂಗೋ.
ಅಲ್ಲ ನೋಡಿನಲ್ಲ, ಒಂದು ವಾರದಿಂದ ನಿಮ್ಮ ನೋಡಿನಲ್ಲ, ನೀವೇ ಒಂಥರ ನೀವು ಜನ ಮನೆ ಕಂಡ್ರೆ ಜಾಸ್ತಿ ನಾಚ್ಕೊತಿದ್ದೀರಿ. ಹಾಂ ಸರಿ ಕತೆ, ಇಲ್ಲ ಇರಿ, ಏನು ಆಯ್ಕಿಲ್ಲ. ಮನೆ ಕಡೆ ಏನಾದದು ಎಷ್ಟೊತ್ತಂತ ಹಿಂಗೆ ಕೂತ್ಕೊಂಡಿರಿ? ಬೆನ್ನವಾರು ಬರೋಕಿಲ್ವಾ?
ಏ ಎಲ್ಲ ಇಲ್ಲೇ ಓಡಾಡ್ತಾ ಇರ್ತಾರೆ, ಹೆಂಗೆ ಮನೆ ಕಳೋದು, ಬೇಡಕತ್ತಿರು.
ಸರಿ ಇರಿ, ಬರ್ತೀನಿ.
ಎಲ್ಲಿಗೆ ಹೋಯ್ತದಿ? ಇಲ್ಲೇ ಕೂತ್ಕೊ, ಬೇಡಕತೆ. ಅಲ್ಲಿ ಅತ್ತೆಗಿತ್ತೆ ಯಾರು ಬರ್ತಾ ಇರ್ತಾರೆ, ಆಮೇಲೆ ನಿಮ್ಮ ಅವ್ವ ಎಲ್ಲ ಬರ್ತಾ ಇರ್ತಾರೆ, ಇಲ್ಲೇ ಇರು ನೀನು.
ಅಲ್ಲ ಬರ್ತೀನಿ ರೀ.
ಅಲ್ಲ ಕನ್ಸಿತ, ಎಲ್ಲಿಗೆ ಹೋಯ್ತದಿ?
ಏ ಬರ್ತೀನಿ ರೀ. ಅವ್ವ, ಓ ಏನು ಸೀತಾ, ಏನು ಬೇಕಾಯ್ತು? ಅಲ್ಲ ನಿನ್ನ ಗಂಡ ಒಳಗೆ ಒಂದೇ ಇದ್ದದ, ಏನು ಬೇಕಾಯ್ತು? ಅಲ್ಲ ಕಣವ, ಅದೇ ಎಲ್ಲ ಅವರು ಇವಳುವೆ ಕಾವೇರಿನುವೆ ಪುಟ್ಟಿ ಎಲ್ಲ ಎಲ್ಲಿಗೆ ಹೋದ್ರು? ಏ ನಿನ್ನ ಗಂಡ ಐತಲ್ಲ, ಅದಕ್ಕೆ ಏನು ನಾಚ್ಕೊಂಡು ಒಳಗೆ ಬಂದಿಲ್ಲ, ಅವು ಇತ್ತು ಕೂತವೆ. ಅಲ್ಲ ಯಾಕೆ ಏನು ಮಾಡೋರು, ಬಂದು ಕೂತ್ಕೊಳಕ್ಕೆ ಹೇಳು. ಏ ನನಗೆ ಎಷ್ಟು ಬೇಜಾರಾಗಿದೆ ಗೊತ್ತಾ? ಮಗ ಇರಲಿ ಬಿಡು, ಅದಕ್ಕೇನಂತೆ. ಅಲ್ಲ ನಿನ್ನ ಗಂಡ ಏನು ಮಾಡ್ತಿದ್ದದು? ಮನ್ಗಿದದ? ಏ ಇಲ್ಲ ಅವ್ರು ಮನ್ಗಿಲ್ಲ. ಅಲ್ಲ ಬಂದಾಗಿಂದ ಹಂಗೆ ಕೂತವ್ರಲ್ಲ ಯಾಕೆ? ಕಾಪಿ ಕಾಯಿಸ್ಕೊಟ್ಟಾರ ಕುಡಿದ್ರ? ಹ್ಞೂ ಕಾಪಿ ಗಿಪಿ ಎಲ್ಲ ಕುಡಿದ್ರು. ಅದೇ ನೀವು ಒಳಗಿಳಕ್ಕೆ ಬರ್ತಿದ್ದೀರಿ ಅಂದ್ಬಿಟ್ಟು ಅವರು ಬೇಜಾರು ಮಾಡ್ಕೊಂಡು ಮನ್ಗಿಲ್ಲ, ಹಂಗೆ ಕೂತವ್ರೆ. ಏನೋ ಈಗ ಸದ್ಯಕ್ಕೆ ಬರೋಕಿಲ್ಲ ಅಂತ ಹೇಳುವೆ, ಏ ಆದರೂ ಕೇಳ್ತಿಲ್ಲ, ಅದಕ್ಕೆ ಬಂದೆ ನಾನು. ಅಲ್ಲ ಕಣ್ಮಗ, ಆದ್ರೂ ಒಳ್ಳೆ ಮನ್ಸ ಕಣ್ ಸೀತಾ, ಭಾರಿ ಒಳ್ಳೆ ಮನ್ಸ. ಬೇರೆಯವರಾದ್ರೆ ನಮ್ಮ ಕಷ್ಟ ಅರ್ಥ ಮಾಡ್ಕೊತಿದ್ದಿಲ್ಲ. ಏನು ದೇವ್ರನ್ನ ನಂಬಿದ್ಕೆ ಕೈ ಬಿಟ್ಟಿಲ್ಲ. ಕೊನೆಗೂ ಒಂದು ಒಳ್ಳೆ ಅಡಿನ ಕೊಟ್ಟೆ, ಏನೋ ನಮ್ಮ ಕಷ್ಟ ಸುಖನೆಲ್ಲ ಸವರಿಸ್ಕೊಂಡು ಹೋಯ್ತಾರಲ್ಲ, ಅಷ್ಟಕ್ಕೆ ಭಾರಿ ಖುಷಿ ಪಡಬೇಕು. ಏನು ಒಂದಿಲ್ಲ ಅದಕ್ಕೆ ಬೇಜಾರು ಮಾಡ್ಕೊಂಡ್ರೆ? ಬೇಜಾರೇನು ಮಾಡ್ಕೊಂಡಿಲ್ಲ ಅವರು, ಆಗ್ಲಿಂದ ಹಿಂಗೆಯ.
ಜಾಸ್ತಿ ಜನ ಗಿನ ಕಂಡ್ರೆ ನಾಚ್ಕೋತಾರೆ. ಅದಕ್ಕೆ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಸಂಜೆ ಹೊತ್ತಿಗೆ ಈ ಯೋಚನೆ ಆಗದೆ ಏನು ಮಾಡೋರೋ ಕಡೆ ಮನಿ ಕಂಡ್ರೋ ಇಲ್ವೋ ಅಂತ. ಅಲ್ಲ ಕಣ್ ಮಗ, ಏನೋ ಮನೇಲಿ ಇರಕ್ಕಿಲ್ಲ ತಕೋ. ಹಾಂ, ಇಲ್ಲ ಜಗ್ಗಿಗಳ ಮೇಲೆ ಮನಿ ಕತ್ತೀವಿ. ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ. ಏನು ಮಾತಾಡ್ತಿದ್ದೀವ ನೀನು? ಜಗ್ಲಿ ಮೇಲೆ ಏನಕ್ಕೆ ಮನೆ ಕಂಡು ಬೇಡ. ನಾನು ಸುಮ್ಮನೆ ಹಾಕಿಲ್ಲ, ಬೇಕಾದ್ರೆ ನಾನೇ ಆಚೆ ಬಂದು ಮನೆ ಕತ್ತೀನಿ, ನೀನು ಒಳಗೆ ಮನಿಕೋ. ಓ, ಒಳ್ಳೆ ಚೆನ್ನಾಗದೆ. ಇಲ್ಲ, ಏನು ಹಿಂಗೆ ಮಾತಾಡ್ತಿದ್ದೀನಿ ನಿನ್ನ ಆಚೆ ಮನಗಿಸ್ಬಿಟ್ಟು ನಾವೆಲ್ಲ ಒಳಗಿರೋದ? ಬೇಡ ಬೇಡ ಕತೆ, ಬಂದು ಮನೆ ಒಳಗೆ ಇರು ನೀನು. ಅಲ್ಲ ಕಣ್ ಮಗ, ನಿನ್ನ ಗಂಡ ಬೇರೆ ನಾಚಿಕೆ ಸೊಬದ್ ಮನ್ಸ. ಹಾಂ ಹಾಂ, ಹೆಂಗೆ ಬೇಡಕ ಸುಮ್ಮನಿರವ. ನಾವು ರಾತ್ರಿ ಹೊತ್ತು ಇಲ್ಲೇ ಮನೆ ಕತ್ತೀವಿ ಅಂತ, ಇಲ್ಲ ಯಾರಟ್ಟಿಗಾರ ಹೋಗಿ ಮನೆ ಕತ್ತೀವಿ ತಾಡು. ಅದೇ ಇವಳವಳಲ್ಲ, ಇವಳು ಇವಳು ಸಂಪಿಗೆ ಅವಳಲ್ಲ, ಅವ್ರೊಟ್ಟಿಗೆ ಹೋಯ್ತೀವಿ ಕತೆ. ಏ ಬೇಡಕ, ನಾವೆಲ್ಲ ಹೋಗ್ಬೇಡ, ಚಂದಿಲ್ಲ ಕತೆ, ಸುಮ್ಮನೆ ಹೋಗ್ಬೇಡ, ಬೈಲಿ ಇಲ್ಲೇ ಇರು. ಸರಿ, ಏನು ಮಾಡೋದು ಅಡುಗೆ ಮಾಡೋಕ್ಕೆಲ್ಲವ? ರವಿ ಬೇರೆ ನಾಚ್ಕತ ಕೂತದೆ. ತಾಡು, ಏನಾರು ಒಂದೇ ಉಪಾಯ ಮಾಡ್ತೀನಿ ಕತ್ತಿರು. ಏನು ಮಾಡಿಯವ ನೀನು? ಈಗ ನಾನು ಏನಾರು ಮಾಡ್ತೀನಿ. ಹ್ಞೂ ಸರಿ ಕಣ್ ತಗೋ, ಏನಾರು ಮಾಡು. ಸರಿ ಆಯ್ತು, ಅವ್ರ ಇವ್ರ ಮನೆಗೆ ಹೋಗ್ಬೇಡ, ಆಮೇಲೆ ಆಚೆ ಮನಿಕಬೇಡ, ಮನೆಗೆ ಇರು. ಆಮೇಲೆ ನಿನ್ನ ತಮ್ಮ ಕಣವ, ಅಪ್ಪನ ಕುಡ್ಕೊ ಬರ್ಬೇಡ ಅನ್ನವ. ನಾವು ಹೋಗೋ ಗಂಟಾರು ನಿನ್ನ ತಮ್ಮ ಬೇಕಾದ್ರೆ ಕಾರ್ ಕಟ್ಕೊಬಿಡ್ತೀನಿ. ಇವ್ರಿಗೆ ಅಲೆಯ ಬೇಜಾರು ಮಾಡ್ಕೊಂಡಿಲ್ಲ ಇವರು. ಆದ್ರೂ ಅವ್ರು ಯಾಕೋ ಹೊಂದಾಣಿಕೆ ಮಾಡ್ಕೊಳಕ್ಕೆ ಅಷ್ಟು ಕಷ್ಟ ಆಯ್ತದೆ. ಅವ್ರೇನು ಒಂದಿಲ್ಲ, ಅವ್ರು ಇರೋದು ನೋಡ್ರೆ ನನಗೆ ಬೇಜಾರಾಯ್ತದೆ. ಅಪ್ಪನ ಕುಡ್ಕೊ ಬಂದ್ಬಿಟ್ಟು ಸುಮ್ಮನೆ ಅವ್ರು ಇನ್ನೂ ಬೇಜಾರು ಮಾಡ್ಕೊತಾರೆ ಕಣವ, ಕುಡ್ಕೊ ಬರ್ಬೇಡ ಅಂತ ಹೇಳು. ಮಗ ತಲೆ ಕೆಡ್ಸ್ಕೊಬೇಡ ಬಿಡು, ನಾನು ಹೇಳಿನಿ ಕತೆ ನಿಮ್ಮ ಅಪ್ಪನಿಗೆ, ಕುಡ್ಕಿಡ್ಕೊ ಬರೋಕ್ಕೆಲ್ಲ ಹೋಗ್ಬೇಡ, ಹಂಗೆಲ್ಲ ಮಾಡಿದ್ರೆ ಸರಿ ಇರೋಕ್ಕಿಲ್ಲ ಅಂತ ಹೇಳಿನಿ. ನೀ ತಲೆ ಕೆಡ್ಸ್ಕೊಬೇಡ, ನಾನು ಹೇಳಿನಿ ಬಿಡು. ಆಮೇಲೆ ಕುಡ್ಗಿಡ್ಕೊ ಬಂದ್ಬಿಡೋದು ಅಂತ ನನಗೆ ಭಯ ಕಣವ. ಇಲ್ಲ ಕತ್ ಬಿಡು, ನಾನು ಇಲ್ವಾ? ಹಾಂ, ನಾನು ಹೇಳ್ತೀನಂತೆ, ಅದು ತಲೆ ಕೆಡ್ಸ್ಕೊಬೇಡ ಬಿಡು. ಕುಡ್ಕೊಂಡು ಬರೋಕ್ಕಿಲ್ಲ, ಏನು ಬರೋಕ್ಕಿಲ್ಲ ಕತೆ. ಹ್ಞೂ ಸರಿ ಕಣವ. ಸರಿ ಮನಿಕೋನು ನಿನ್ನ ಗಂಡನ ಆರಾಮಾಗಿ. ಅಲ್ಲ ಹಂಗೆ ಕುತ್ಕೊಂಡ್ರೆ ಆದದ ಸಂಜೆ ಗಂಟೆ ಬೆನ್ನೋ ಬರೋಕ್ಕಿಲ್ವಾ? ಅಡ್ಗಿಡಿಗೆಲ್ಲ ಮಾಡಕ್ಕೆ ಬರ್ತಾ ಇರ್ತಿದ್ದೀರಿ, ಮನೆಗೆ ಬರ್ತಾ ಇರ್ತಿದ್ದೀರಲ್ಲ, ನಾನು ನಿಮ್ಮ ಮುಂದೆ ಎಲ್ಲ ಹೆಂಗೆ ಕಾಲು ಹಿಡ್ಕೊ ಮನೆ ಕಳೋದು ಅಂತ. ಆಗ್ಲಿಂದ ದೊಡ್ಡ ಮನೇಲಿ ಇದ್ದ ಅಭ್ಯಾಸ, ನಮ್ಮ ಮನೇಲಿ ಅಂದ್ರೆ ಅವ್ರಿಗೂ ಕಷ್ಟ ಆಯ್ತದೆ ಕತೆ. ಸರಿ ಇರು, ಏನಾದ್ರು ಒಂದು ಉಪಾಯ ಮಾಡ್ತೀನಿ, ತಲೆ ಕೆಡ್ಸ್ಕೊಬೇಡ. ಸರಿ ಕಣ್ಮಗ, ಹೋಗು. ಏನೋ ಮಾತು ಕಿತ್ತಾಡ್ತಾ ಕೂತ್ಕೊ, ಬೇಜಾರಾಯ್ತದೆ ನಿನ್ನ ಗಂಡನಿಗೂ. ಇಲ್ಲೇನು ಮಾಡ್ತೈತಿ? ಸರಿ, ಅವ್ರನ್ನೂ ಕರಿ, ಅವ್ರು ಏನು ಮಾಡ್ತಿದ್ರು? ಏ ನನಗೂ ಬೇಜಾರಾಯ್ತದೆ, ಅವ್ರು ಹೋಗಿ ಹಂಗೆ ಆಚೆ ಕೂತ್ಕೊಂಡ್ರೆ. ನೀನು ಅಲ್ಲಿ ಹೋಯ್ತೀನಿ ಬೇಡಕನವ, ನಂಗೆ ಬೇಜಾರಾಯ್ತದೆ. ಇಲ್ಲ ಕತ್ ಬಿಡು, ನಾನೇ ಎಲ್ಲಿಗೆ ಹೋಯ್ಕನು ಎಲ್ಲಿಗೆ ಹೋಯ್ಕಿಲ್ಲ ಕತೆ, ಏನಾರು ಒಂದು ನ್ಯಾರ ಮಾಡ್ತೀನಿ. ಹ್ಞೂ ಸರಿ. ಅವ್ವ ಏನು ಮಾಡೋದು? ಏನೋ ಒಂದು ನ್ಯಾರ ಮಾಡ್ತೀನಿ ಅಂತಲ್ಲ, ಏನು ಮಾಡೋದು ಒಂದು ಗೊತ್ತಾಯ್ತಲ್ಲ. ಅವ್ವ ಅದೇ ಏನು ತತ್ತೈತಿ? ಅದೇ ಕಣ್ಮಗ, ಏನಾದ್ರು ಮರೆ ಮಾಡೋದ ಅಂತ.
ಅಲ್ಲ, ಸುಮ್ಮನೆ ಇದನ್ನೆಲ್ಲ ಯಾತಿಗೆ ತರಕೋದ್ರಿ? ಎತ್ಕೊಡಣ.
ಇಲ್ಲ ಇಲ್ಲ ಕತ್ ಕೂತ್ಕಪ್ಪ. ಮಗ ಇದು ಸಾಕ ನೋಡು.
ಅಲ್ಲ ಕಣತ್ತೆ, ಇದನ್ನೆಲ್ಲ ಎತ್ತಿಗೆ ತರಕೋದ್ರಿ? ಬೇಡಕತೆ ಬಿಡಿ, ತೆಗ್ದಾಕ್ಬಿಡ್ತೀನಿ.
ಏ ಸುಮ್ಮನಿರಪ್ಪ, ಇರ್ಲಿ ಇರ್ಲಿ ಇರಿ, ಏನಾರು ಬೇಕಾಯ್ತದೆ ಕತೆ, ಸುಮ್ಮನಿರಿ.
ಅಲ್ಲ ಕನ್ಸಿತ, ನೀನು ಹೇಳಕ್ಕೋದಾ? ಸುಮ್ಮನೆ ಯಾಕೆ? ಹಾಂ, ಆರಾಮಾಗಿ ಹಂಗೆ ಇತ್ಕೋಬೋದಾಗಿತ್ತು ಸುಮ್ಮನೆ. ಅವ್ರಿಗೆ ಬೇರೆ ತೊಂದರೆ ಕೊಟ್ಟಂಗಾಯ್ತಲ್ಲ.
ಏ ಇಲ್ಲ ಕತ್ ಬಿಡಿ, ಏ ಅವ್ವನಿಗೇನು ತೊಂದರೆ ಇಲ್ಲ ಕತೆ, ಯಾಕಂಗೆ ಅನ್ಕೊಂಡಿರಿ? ಏನೂ ಇಲ್ಲ, ತೊಂದರೆನೂ ಇಲ್ಲ ಗಿಂದ್ರೆನೂ ಇಲ್ಲ ಕತೆ. ಸರಿ, ಈಗ ಆರಾಮಾಗಿ ಮನೆ ಕಡೆ ಮನೆ ಕಡೆ ಅಂದರೆ ಅವ್ರಿವ್ರು ಬರ್ತಾರೆ, ಹೆಂಗೆ ಕಣ್ಣು ಹಿಡ್ಕೊ ಮನೆ ಕಡೆನೇ ಅಂತಿದ್ರಲ್ಲ. ಈಗ ಹೆಂಗೋ ಬಡವ್ರ ಮನೇಲಿ ಮದುವೆ ಆಗ್ಬಿಟ್ಟು ಎಡ್ತೀನ, ಬಡವ್ರ ಮನೆ ಎಡ್ತಿ, ನೀವೇ ಒಂದು ಅಡ್ಕೆ ಮಾಡ್ಕೊ ಹೋಗ್ಬೇಕು. ಅವನು ನಾನು ಬಾಯ್ ಬಿಟ್ಟು ಏನು ಕೇಳೋ ಪರಿಸ್ಥಿತಿಲಿಲ್ಲ, ನಿಮಗೆ ಗೊತ್ತಲ್ಲ. ನಾನು ಏನಂತ ಕೇಳಲೆ ಅವನ್ನ? ಅವನೇ ಭಾರಿ ಕಷ್ಟದವಳೆ, ಅದಕ್ಕೆ ನಾನು ಬೇಡ ಈ ಮದುವೆನೇ ಬೇಡ ಅನ್ಕೊಂಡಿದ್ದೆ. ಏನೋ ಕಿವುಡಮ್ಮ ಹೇಳ್ತಲ್ಲ ಅಂದ್ಬಿಟ್ಟು ಮದುವೆ ಆಗಿದ್ದು.
ನಿಮ್ದು ಅಮ್ಮಯ್ಯ ಅವ್ವ ಅಪ್ಪನ ಮಾತ್ರ ಏನು ಕೇಳೋಕೆ ಹೋಗ್ಬೇಡಿ. ನಾನು ಇದನ್ನೇ ಕೇಳೋದು ನಿಮ್ಮನ್ನ, ಇನ್ನೇನು ಕೇಳೋಕ್ಕಿಲ್ಲ. ಅವ್ವ ಅಪ್ಪನ ಬಗ್ಗೆ ಏನು ಮಾತಾಡೋಕೆ ಹೋಗ್ಬೇಡಿ. ನನ್ನ ಭಾರಿ ಚೆನ್ನಾಗಿ ಸಾಕವ್ರೆ, ಬಡವರೇ ಆಗಿರ್ಬೋದು, ಆದರೂ ನನಗೆ ಏನು ಕೊರತೆ ಮಾಡಿಲ್ಲ.
ಸರಿ, ನೀನು ಯಾಕೆ ಹಂಗೆ ಅಳ್ತೈತಿ ನೀನು? ನಾನು ಏನಾದ್ರು ಕೇಳಿದ್ನಾ ಅದು ಬೇಕು ಇದು ಬೇಕು ಅಂತ? ಹಾಂ, ಹೆಂಗೋ ಅವ್ರ ಮನೇಲಿ ಇದ್ದಂಗೆ ಅನ್ಬಿಟ್ಟು ಸುಮ್ಮನೆ ಇಲ್ವಾ? ನೀನು ಯಾಕೆ ಕಳ್ತೀನಿ ನೀನು? ಸುಮ್ಮ ಬಿಟ್ಟಾಕು ನೀನು, ಅಳ್ಬೇಡ. ಏ, ಸುಮ್ಮನೆ ಹೇಳೋಕ್ಕೆ ಬಂದೆ ಇಲ್ಲಿಗೆ ನೀನು.
ಹಂಗಂತಲ್ಲ, ನನ್ನಿಂದ ನನ್ನಂತವ್ರನ್ನ ಕಟ್ಕೊಬಿಟ್ಟು ನಿಮಗೂ ಕಷ್ಟ ಅಂತ ಅಷ್ಟೇ, ಇನ್ನೇನು ಇಲ್ಲ.
ಏ, ಏನೂ ಇಲ್ಲ ತಕೋ, ನನಗೇನು ಕಷ್ಟ ಏನು? ಎಲ್ಲವ ಏನು ಓದ್ಕೊಂಡೇ ಬಂದರೆ ಎಲ್ಲನೂ. ಏನೋ ನಮ್ಮ ತಾತ ಏನೋ ಆಸ್ತಿ ಚೂರು ಪಾರು ಆಸ್ತಿ ಮಡ್ಗಿರೋದಕ್ಕೆ ಹೆಂಗೋ ನಾವು ಈಗ ಗೇಕ ಗೀಕ ತಿಂತಾವಿ. ನಿಮ್ಮ ತಾತ ಮಡಗಿಲ್ಲ, ನೀವು ತಿನ್ನಕ್ಕಿಲ್ಲ ಅಷ್ಟೇ. ಅದರಲ್ಲಿ ಏನು ಏನು ನಾನೇನು ಸಂಪಾದನೆ ಮಾಡಿರೋದಾ? ಏನೂ ಇಲ್ಲ ಕದ್ ಬಿಡು. ನೀನೇ ಯಾಕಂದ್ರೆ ಸುಮ್ಮನೆ ಹೇಳ್ಬೇಡ ಬಿಡು. ಸುಮ್ಮನೆ ಹೆಂಗೋ ಇರ್ಬೋದಾಗಿತ್ತು. ನೀನು ನೋಡ್ರಿ ಇದನ್ನೆಲ್ಲ ಬರೀ ಹಾಕ್ಸ್ಬಿಟ್ಟಿದ್ಯಲ್ಲ. ಇದು ನೀನು ಕಣ್ಣೀರಿಸ್ಕೊ ನೀನು. ಅಲ್ಲ, ಹಿಂಗೆ ಅಳ್ತಾ ಕೂತಿದ್ದಲ್ಲ ನೀನು. ನಾನು ಯಾವತ್ತೂ ನೀನು ಅಳೋದೇ ನೋಡಿಲ್ಲ. ನನ್ನ ಪ್ರಿಯ, ನಿನ್ನ ನೆಗ್ನೆಗ ಮುಖನೇ ಚೆನ್ನಾಗಿರ್ತದೆ ಕತೆ. ಕಣ್ಣೀರು ಮೊದಲು ನೀನು. ಆಮೇಲೆ ಯಾರೋ ನೋಡಿದವರು ಏನು ಒಡಗಿಡ್ಬಿಟ್ಟು ಅಂದ್ಬಿಟ್ಟರು. ಎಲ್ಲ ಕಾವೇರಿ ಎಲ್ಲ ಎಲ್ಲಿಗೆ ಹೋದ್ರು? ನಿನ್ನ ತಮ್ಮ ತಂಗಿ ಎಲ್ಲ ಎಲ್ಲರೂ ಕಾಣ್ತಾನೆ ಇಲ್ವಲ್ಲ?
ಇವರೆಲ್ಲವ ನೀವು ಇದ್ದೀರಲ್ಲ, ಅದಕ್ಕೆ ನಾಚ್ಕೊಂಡು ಅಲ್ಲೇ ಕೂತವ್ರೆ, ಕರೆದ್ರು ಬತ್ತಿಲ್ಲ, ಏನೂ ಇಲ್ಲ.
ಸರಿ ಕತೆ, ನಾವೇನು ಜಾಸ್ತಿ ದಿನ ಇರೋದು ಬೇಡ. ಒಂದು 3 ದಿವಸ ಇದ್ಬಿಡೋದ, ಇದ್ಬಿಟ್ಟು ಹೋಗೋಕಾಯ್ತದೆ ಶಾಸ್ತ್ರಕ್ಕಿಂತ ಮುಂಚೆಲೇ. ಇಲ್ಲ ಅವ್ವ ಬೇಡ, ಒಂದು 3 ದಿವಸ ಅಂದಿದ್ರೆ ನಾಳೆಗೆ ಹೋಗ್ಬೋದಾಗಿತ್ತು, ಇಲ್ಲ ಅದಕ್ಕೂ ಬೈತದೆ, ನಮ್ಮನ್ನು ಬೈದ್ಬಿಡ್ತದೆ. ಸರಿ, ಒಂದು 3 ದಿವಸ ಹೆಂಗೋ ಕಷ್ಟ ಸುಖನ ಇದ್ಬಿಡೋಕಾಯ್ತದೆ, ಆಮೇಲೆ ಹೋಗೋಕಾಯ್ತದೆ ಮನೆಗೆ ಅಲ್ವಾ? ಏನಂದು?
ಅಲ್ಲ, ನಮ್ಮ ಅಪ್ಪನ ಮನೆ ಇಷ್ಟ ಆಗ್ಲಿಲ್ವಾ ನಿಮಗೆ? ಅಲ್ಲ, ನಾನು ಬೇರೆ ದಡ್ಡಿನ ಕೇಳ್ತಾ ಕೂತೀನಿ. ಅಲ್ಲ, ಗುಡಿಸ್ಲು ಯಾರಿಗೆ ತಾನೇ ಇಷ್ಟ ಆದದು?
ಏ, ಹಂಗಂತಲ್ಲ, ಸುಮ್ಮನೆ ನಮ್ಮಿಂದ ನಿಮ್ಮ ಮಟ್ಟಿಯವ್ರಿಗೆಲ್ಲ ತೊಂದರೆ ಯಾಕೆ ಬೇಕು? 3 ದಿವಸ ಆದ್ಮೇಲೆ ಹೊರ್ಟ್ಬಿಡೋಕಾಯ್ತದೆ.
ಹ್ಞೂ ಸರಿ ಕತ್ ಬಿಡಿ, ಇನ್ನೊಂದು 3 ದಿವಸ ಆದಮೇಲೆ ಹೋಗೋಕ್ಕಾಯ್ತದೆ. ಸರಿ, ಟೀ ಏನಾದ್ರು ಕುಡ್ತೀರಾ? ಹಂಗೆ ಕೂತಿದ್ದೀರಲ್ಲ, ಕಾಯಿಸ್ಕೊಡೋದಾ? ಇಲ್ಲ ಏನಾದ್ರು ತಿಂದಿರಾ? ಹಣ್ಣು ಗಿಣ್ಣು ಏನಾದ್ರು ತಿಂದಿರಾ? ತಂದು ತರನಾ? ಕಿತ್ಲೆಣ್ಣದೆ ತರನೇ ಹಿಡ್ಕೊಬರೋಣ?
ಏನು ಬೇಡ ಕತೆ, ಅಲ್ಲೇ ಊಟ ಮಾಡಿದ್ನಲ್ಲ, ಹೊಟ್ಟೆ ಇನ್ನೂ ತುಂಬ್ದಂಗೆ ಅದೇ ಕತೆ. ಏನು ಬೇಡ ಊಟ ಏನೂ.
ಅಲ್ಲ, ಹಿಂಗೆ ಅಂದ್ಬಿಟ್ರೆ ಅವ್ವ ಬೇಜಾರು ಮಾಡ್ಕೊತದೆ, ಒಂದು ಸ್ವಲ್ಪನಾರು ಊಟ ಮಾಡಿ.
ಏ, ಅಲ್ಲೇ ಹೆಚ್ಚು ಊಟ ಮಾಡ್ಕೊ ಬಂದ್ಬಿಟ್ಟಿಲ್ವಾ? ಇದು ಬಾಡ್ನೆಸ್ರನ್ನೆಲ್ಲನೂ ಬೇಡ, ಹೊಟ್ಟೆ ಹಸಿತೆ ಇಲ್ಲ.
ಏ, ಆಗಲೇ ಏನಿಲ್ಲ, ಅವ್ವ ಬೇಜಾರು ಮಾಡ್ಕೊತದೆ, ಒಂದು ಚೂರ್ನಾರು ಉಣ್ಣಿ. ಏ, ನೀವು ಉಣ್ಣಿಲ್ಲ ಅಂದರೆ ಬಿಡಿ, ನಾನು ಊಟ ಮಾಡೋಕ್ಕಿಲ್ಲ ಕತೆ. ನೋಡಿ ನಮ್ಮ ಮನೆ ಪರಿಸ್ಥಿತಿ ಹೆಂಗಿದದು. ಇವ್ರು ನೋಡಿದ್ರೆ ಆಗ ಬಂದಾಗ್ಲಿಂದ ಮನ್ಗಿಲ್ಲ, ಹಂಗೆ ಕೂತವ್ರೆ. ಅವ್ವ ಅಪ್ಪ ಎಲ್ಲ ಇರ್ತಾರೆ, ಹೆಂಗೆ ಕಲ್ಲು ಇಟ್ಕೊಂಡು ಅಲ್ಲೇ ಮನೆ ಕಳೋದು ಅಂತ. ನನ್ನ ತಂಗಿಯವರು ಅವ್ರು ನೋಡಿದ್ರೆ ಇಲ್ಲೇ ಹೆಂಗಿರೋದು ಒಂದೇ ತಗೋ ಅಂದ್ಬಿಟ್ಟು ಅವ್ರು ನೋಡಿದ್ರೆ ಅವರುವೇ ಬಂದಿಲ್ಲ, ಅಲ್ಲೇ ಕೂತವ್ರೆ. ಏನು ಮಾಡೋದು, ನನ್ನ ಪರಿಸ್ಥಿತಿ ಹೆಂಗದೆ, ಏನು ಮಾಡೋಕ್ಕಾಗಿಲ್ಲ. ಎಲ್ಲ ಒಂದಕ್ಕೆ ಹೊಂದಾಣಿಕೆ ಮಾಡ್ಕೊ ಹೋಗ್ಬೇಕು. ಏನು ನನ್ನ ಗಂಡ ಏನೋ ಒಳ್ಳೆಯವ್ರಾಗೋದಕ್ಕೆ ಏನೋ ಕಾಲ ಆಯಿತು, ಇಲ್ಲಾಂದರೆ ಭಾರಿ ಹಿಂಸೆ ಆಯ್ತಿತ್ತು. ಏನಂದಿರಿ ಹಂಗೆ ವೀಡಿಯೋ ಹಿಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.